ಹರೇ ಶ್ರೀನಿವಾಸ, ಎಲ್ಲರಿಗೂ ವಂದನೆಗಳು. ಬರ್ರಿ, ಇವತ್ತು ಧಾಮಣಿ ಹಣ್ಣಿನ ಗಿಡ ಪರಿಚಯ ನಿಮಗೆ ಮಾಡಿಕೊಡ್ತೀನಿ. ಇಲ್ಲೇ ಮಾವಿನ ಗಿಡ ಅದ ನೋಡ್ರಿ. ಮಾವಿನ ಗಿಡದಷ್ಟೇ ಧಾಮಣಿ ಹಣ್ಣಿನ ಗಿಡನೂ ದೊಡ್ಡದದ. ಇದು ಹಳ್ಳಿಲಿ ಗುಡ್ಡಗಾಡು ಪ್ರದೇಶದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದ. ಈ ಗಿಡಕ್ಕೆ ಧಾಮಣಿ ಹಣ್ಣು ಸಾಕಷ್ಟು ಬಿಟ್ಟಾವ, ಖರೆ ನಿಮಗೆ ತೋರಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ, ಯಾಕಂದ್ರೆ ಅವು ಭಾಳ ಸಣ್ಣ ಸಣ್ಣ ಇರ್ತಾವ. ಕೆಳಗಡೆ ಮಾತ್ರ ಸಾಕಷ್ಟು ಬಿದ್ದಾವ, ತೋರಿಸ್ತೀನಿ. ಈ ಹಣ್ಣಿಂದು ರುಚಿ ಹೆಂಗಪ್ಪ ಅಂದರೆ ಸ್ವಲ್ಪ ಹುಳಿ, ಸ್ವಲ್ಪ ಸಿಹಿ, ಸವಿಲಿಕ್ಕೆ ಬಹಳ ರುಚಿ. ನೀವು ತಿಂದಿರಬಹುದು. ನಿಮಗೆ ನಿಮ್ಮ ಬಾಲ್ಯ ನೆನಪಾಯ್ತು ಏನೋ ಅಂದ್ಕೊಂಡಿರ್ತೀನಿ. ಯಾಕಂದ್ರೆ ಸ್ಕೂಲ್ ಮುಂದೆ ಈ ಹಣ್ಣುಗಳು ಎಲ್ಲ ಧಾಮಣಿ ಹಣ್ಣು, ಕವಳೆ ಹಣ್ಣು, ನೇರಳೆ ಹಣ್ಣು, ಹಲಸಿನ ಹಣ್ಣು, ಚಾರಿ ಹಣ್ಣು ಎಲ್ಲ ಮಾರ್ತಿದ್ರು ನೋಡ್ರಿ ಆಗ. ಅದನ್ನೆಲ್ಲ ನಾವು 5 ಪೈಸಾನೋ 10 ಪೈಸಾನೋ ಕೊಟ್ಟು ತಿಂದಿದ್ದು ನನಗಂತೂ ನೆನಪಾಗ್ಲಿಕತ್ತದ. ನಿಮಗೆ ಸಹಿತ ನೆನಪು ಆಗ್ತಿರಬಹುದು. ನೀವು ಇದು ತಿಂದಿದ್ದೀರಾ? ನನಗೆ ಕಮೆಂಟ್ ಮಾಡಿ ಹೇಳ್ರಿ. Like, share and subscribe. Bye.